Hello everyone, welcome back to my daily cooking vlog. ಇವತ್ತಿನ ವಿಡಿಯೋನ ನಾನು ಶನಿವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಶನಿವಾರ ಆಗಿದ್ದ ಕಾರಣ ಹಿತೈಷನು ಮಧ್ಯಾಹ್ನದೊತ್ತು ಅಂದರೆ ಮನೇಲೇ ಇರ್ತಾನೆ ಅಲ್ವಾ, ಸೊ ಮಧ್ಯಾಹ್ನದೊತ್ತು ಊಟ ಆದಮೇಲೆ ನಾನು ಅವನು ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಅಥವಾ 1 ಗಂಟೆಗಳ ಕಾಲ ಮಲ್ಕೊತೀವಿ. ನಾನು ಸ್ವಲ್ಪ ಬೇಗನೆ ಎದ್ದಿದ್ದೆ. ಬೇಗ ಎದ್ದು ಸ್ವಲ್ಪ ಗಾರ್ಡನಿಂಗ್ ಕೆಲಸ ಮಾಡಬೇಕಾಗಿತ್ತು. ನಾನು ತುಂಬ ದಿನಗಳಾಗೋಗಿತ್ತು. ಬೇಸಿಗೆಯಲ್ಲಿ ಯೂಶ್ವಲಿ ಈ ಥರ ಗಾರ್ಡನ್ ಕೆಲಸ ಅಂದರೆ ಗಿಡ ನೆಡೋದು ಅದೆಲ್ಲ ಮಾಡಿದ್ರೆ ಯಾವುದೇ ಗಿಡ ನೆಟ್ಟರೂ ಸತ್ತೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ. ಇನ್ನೇನು ಮಳೆಗಾಲ ಸಹ ಶುರುವಾಗಿದೆ. ಮಳೆಗಾಲದಲ್ಲಿ ನೀವು ಯಾವುದೇ ಗಿಡ ನೆಟ್ಟರೂ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಈ ಪಾರ್ಟ್ ಏನಿದೆಯಲ್ಲ, ನನ್ನ ಸೆಕೆಂಡ್ ಫ್ಲೋರಲ್ಲಿರುವಂಥ ಓಪನ್ ಅಂದರೆ ಟೆರೆಸ್ ಥರ ಮಾಡ್ಕೊಂಡಿದ್ದೀವಿ ಒಂದು ಚಿಕ್ಕದಾಗಿ, ಕ್ಲೋಸ್ ಆಗಿದೆ ಮೇಲ್ಗಡೆ. ಇದು ನೆರಳೆಲ್ಲ ಬಂದು ಒಂಥರ ಪಾರ್ಟಿ ಏರಿಯಾ ಥರ ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಮುಂದಗಡೆ ಸ್ವಲ್ಪ ಇದಿಷ್ಟು ಗಿಡಗಳನ್ನ ಹಾಕ್ಕೊಳ್ಳೋಕ್ಕೆ ಬಿಟ್ಟಿದ್ವಿ. ಯಾವುದ್ಯಾವುದೋ ಗಿಡ ಎಲ್ಲ ಹಾಕ್ಕೊಂಡು ಅಲ್ಲಿ ಸ್ಪೈಡರ್ ಪ್ಲ್ಯಾಂಟ್ಸ್ ಎಲ್ಲ ತುಂಬಾ ಹೆಂಗೆಂಗೋ ಬೆಳೆದೋಗಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಎಸ್ದು ಸ್ವಲ್ಪ ಮನೆಯಲ್ಲಿ ಎಕ್ಸ್ಟ್ರಾ ಪ್ಲ್ಯಾಂಟ್ಸ್ ಏನಾದರೂ ಇರುತ್ತಲ್ಲ ಅದನ್ನೆಲ್ಲ ಹಾಕಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಜಾಗ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಸೊ ಇವತ್ತು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ಇದೆಯಲ್ಲ ಅಂತ ಈ ಕೆಲಸಕ್ಕೆ ಇಲ್ಲಿ ಕೂತ್ಕೊಂಡಿದ್ದೀನಿ. ಆ್ಯಂಡ್ ನಾನು ಯಾವಾಗಲೇ ಗಾರ್ಡನ್ ಆಗಿರ್ಬೋದು ಅಥವಾ ಟೆರೆಸಲ್ಲಿ ನಾನು ಇಟ್ಟಿರೋಂಥ ಪ್ಲಾಂಟ್ಸ್ಗೆ ತೋರಿಸ್ದಾಗಲೆಲ್ಲ ನೀವು ಮಣ್ಣು ಯಾವ ರೀತಿ ಹಾಕ್ತೀರಾ ಅಂತ ಕೇಳ್ತಾರೆ. ಮಣ್ಣು ನಾನು ಊರಿಂದನೇ ತರಿಸ್ಬಿಡ್ತೀನಿ, ಅಂದರೆ ನಮ್ಮ ಹೊಲದ ಮಣ್ಣೇ ತರಿಸ್ಬಿಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಅದು. ಮಣ್ಣು ಎಷ್ಟು ತೊಗೊಂಡಿದ್ದೀನಿ ಅದರಲ್ಲಿ ಒಂದು ಕಾಲು ಭಾಗ ಅಥವಾ ಅರ್ಧ ಭಾಗ ಆಗುವಷ್ಟು ಎರೆಹುಳು ಗೊಬ್ಬರನ ಮಿಕ್ಸ್ ಮಾಡ್ತೀನಿ. ಎರೆಹುಳು ಗೊಬ್ಬರ ಇಲ್ಲಿ ಎಲ್ಲ ಕಡೆ ನರ್ಸರಿಗಳಲ್ಲಿ ಸಿಗುತ್ತೆ. ನಾನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಗೌರ್ಮೆಂಟ್ ಇದೆಯಲ್ಲ ಅಲ್ಲಿ ನರ್ಸರಿ, ಅಲ್ಲಿನೇ ತೊಗೊಬಿಡ್ತೀನಿ. ಆಲ್ಮೋಸ್ಟ್ ಒಂದು 2.5 ಇಯರ್ಸಿಂದ ಅಲ್ಲೇ ತೊಗೋತಾ ಇರೋದು. ಗೊಬ್ಬರ ತುಂಬಾ ಚೆನ್ನಾಗಿದೆ ಅಲ್ಲಿ. ಮನೆಯಲ್ಲೂ ಕಿಚನ್ ವೇಸ್ಟ್ನ ಉಪಯೋಗಿಸಿ ಬೇಕಾದ್ರೆ ಗೊಬ್ಬರ ತಯಾರು ಮಾಡ್ಕೋಬೋದು. ಅದು ಸ್ವಲ್ಪ ಲೇಟ್ ಆಗುತ್ತೆ, ಅಲ್ಲಿವರೆಗೆ ಆ ಗೊಬ್ಬರನ ಯೂಸ್ ಮಾಡ್ಬೋದು. ಸೊ ಗೊಬ್ಬರ ಹಾಕಿ ಮಣ್ಣನ್ನು ಕಲಸೋದ್ರಿಂದ ಮಣ್ಣಿಂದು ಏನು ಫಲವತ್ತತೆ ಹೆಚ್ಚುತ್ತೆ. ಯಾವುದೇ ಗಿಡ ಹಾಕಿದ್ರೂ ಚೆನ್ನಾಗಿ ಬೆಳೆಯುತ್ತೆ. ಇನ್ನು ಯಾವುದೇ ರೀತಿ ಕೆಮಿಕಲ್ಸ್ ಇದನ್ನು ಹಾಕಲ್ಲ ನಾನು. ಬೇರೆ ಏನೇನೋ ಬರುತ್ತೆ ನೋಡಿ, DAP ಅದು ಇದು ಅಂತ, ಅದೆಲ್ಲ ಏನು ಇದುವರೆಗೂ ನಾನು ಯಾವುದೇ ಒಂದು ಗಿಡಕ್ಕೂ ಹಾಕಿಲ್ಲ. ಹಾಗೆಯೇ ಇಲ್ಲಿ ಎಕ್ಸ್ಟ್ರಾ ಗಿಡಗಳು ಏನಿದೆಯಲ್ಲ, ಇಲ್ಲಿ ಸಂಜೆ ಹೊತ್ತು ಒಂದು ಸ್ವಲ್ಪ ಫ್ರೀ ಇದ್ದಾಗ ಅಕ್ಕಪಕ್ಕದ ಮನೆಗೆ ಹೋಗ್ಬೇಕಾದ್ರೆ ಅವ್ರ ಮನೆಗಳಲ್ಲಿ ಎಕ್ಸ್ಟ್ರಾ ಯಾವ್ದ್ಯಾವ್ದು ಗಿಡ ಇದೆ ಅಥವಾ ನಂಗೆ ಯಾವ್ದ್ಯಾವ್ದು ಗಿಡ ಇಷ್ಟ ಆಗುತ್ತೆ ಅದನ್ನೆಲ್ಲ ಸ್ವಲ್ಪ ಕೇಳಿ ಕೇಳಿ ಇಸ್ಕೊಂಬರ್ತೀನಿ ನಾನು. ಸೊ ಇಲ್ಲಿ ಹಾಗೆಯೇ ನಮ್ಮ ನೇಬರ್ ಒಬ್ಬರು ಮನೆಗೆ ಸ್ವಲ್ಪ ಹೋಗಿದ್ದೆ ನಾನು. ಅಲ್ಲಿ ಅವ್ರ ಗಿಡಗಳು ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ರು. ಒಂದಷ್ಟು ಗಿಡಗಳು ಕಿತ್ತಿ ಕಿತ್ತಿ ನನಗೂ ಒಂದು ಸ್ವಲ್ಪ ಕೊಡಿ ಅಂತ ಅಂದಿದ್ದೆ. ಅವ್ರ ಹತ್ರ ಒಂದಷ್ಟು ಸ್ಯಾಂಪಲ್ಗಳನ್ನ ಇಸ್ಕೊಂಡು ಬಂದು ಅಂದರೆ ಶುಕ್ರವಾರನೇ ಇಸ್ಕೊಂಡು ಬಂದಿದ್ದೆ, ಟೈಮ್ ಇರಲಿಲ್ಲ ಹಾಕೋಕ್ಕೆ ಅಂತ ಅದನ್ನೆಲ್ಲ ನೀರೊಳಗಡೆನೆ ಹಾಕಿ ಇಟ್ಟಿದ್ದೆ. ಇದೊಂದು ಗಿಡ ಮಾತ್ರ ಅವ್ರ ಮಣ್ಣಿನ ಸಮೇತನೇ ಕೊಟ್ಟಿದ್ರು, ಎಷ್ಟೊಂದಿದೆ ತೊಗೊಂಡೋಗಿ ಕಾವ್ಯ ಅಂತ ಅಂದ್ಬಿಟ್ಟು. ಸೊ ಅದನ್ನು ಹಾಗೆ ಇಟ್ಟಿದ್ದೆ. ಇನ್ನು ಮಿಕ್ಕಿದ ಗಿಡಗಳನ್ನೆಲ್ಲ ನೀರೊಳಗೆ ಹಾಕಿಟ್ಟಿದ್ದೆ, ಅದು ಒಣಗಬಾರ್ದು ಅಂತ. ಒಂದು ದಿನನೇ ಆಗಿದೆ ಅದು. ಶನಿವಾರ ಸಂಜೆ ಇಸ್ಕೊಂಡು ಬಂದಿದ್ದು, ಶುಕ್ರವಾರ ಸಂಜೆ ಇಸ್ಕೊಂಡ್ಬಂದಿದ್ದು, ಶನಿವಾರ ಸಂಜೆ ನಾನು ಪಾಟಿಗೆ ಹಾಕ್ತಾಯಿದ್ದೀನಿ. ನೀರಿನಲ್ಲಿ ಹಾಕಿಟ್ಟಿದ್ನಲ್ಲ, ಏನೂ ಒಣಗಿರಲಿಲ್ಲ. ಹಾಗೆ ಅದನ್ನು ಈಚೆ ಇಟ್ಬಿಟ್ಟಿದ್ದಿದ್ರೆ ಒಣಗೋಗ್ಬಿಡ್ತಾಯಿತ್ತು. ಈ ನರ್ಸರಿಯಿಂದ ನಾವು ಗಿಡಗಳನ್ನೆಲ್ಲ ತಂದಾಗ, ಸಸಿಗಳೆಲ್ಲ ತಂದಾಗ ಈ ರೀತಿ ಸಣ್ಣ ಸಣ್ಣ ಪಾಟ್ಗಳಲ್ಲಿ ಕೊಡ್ತಾರೆ. ಕೆಲವೊಂದನ್ನು ಪಾಲಿಥೀನ್ ಬ್ಯಾಗ್ಗೆ ಹಾಕಿ ಇಟ್ಟಿರ್ತಾರೆ, ಇನ್ನೊಂದೊಂದು ಕೆಲವೊಂದನ್ನು ಈ ರೀತಿ ಸಣ್ಣ ಸಣ್ಣ ಪಾಟಿಗೆ ಹಾಕಿಟ್ಟಿರ್ತಾರೆ. ನಾವು ಆ ಸಣ್ಣ ಪಾಟಿಂದ ಸಸಿಗಳನ್ನ ತಂದು ಬೇರೆ ದೊಡ್ಡ ಪಾಟಿಗೆ ಹಾಕ್ಕೊಂಡಿರ್ತೀವಿ. ಈ ಸಣ್ಣ ಪಾಟ್ಗಳೆಲ್ಲ ವೇಸ್ಟಾಗಿ ಇರುತ್ತಲ್ವ, ಅಂಥದಕ್ಕೆ ನಾನು ಈ ಥರ ಸಣ್ಣ ಸಣ್ಣ ಗಿಡಗಳನ್ನೆಲ್ಲ ಹಾಕಿ ಇಡ್ತೀನಿ. ನೋಡೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ಬೇಕು ಅಂದರೆ ಅದಕ್ಕೆಲ್ಲ ಪೇಂಟ್ ಮಾಡಿಕೊಂಡು ಅದು ಇದು ಎಲ್ಲ ಮಾಡ್ಬೋದು, ಬಟ್ ನಾನು ಹಾಗೇ ಇಡ್ತೀನಿ. ಇದೊಂದು ಸ್ವಲ್ಪ ಗಿಡ ಬೆಳೆದ ನಂತರ ಚೆನ್ನಾಗಿ ಅದನ್ನು ಮತ್ತೆ ಬೇರೆ ದೊಡ್ಡ ಪಾಟಿಗೆ ರಿಪಾಟ್ ಮಾಡಿದ್ರೆ ಆಯಿತು ಅಂತ. ನೋಡಿ, ಇಷ್ಟು ಸಸಿಗಳನ್ನ ಅವ್ರ ಮನೆಯಿಂದ ಇಸ್ಕೊಂಡು ಬಂದಿದ್ದೆ. ಇದು ಮಾಸ್ ರೋಸ್ ಅಂತ ಹೇಳ್ತಾರೆ. ಒಂದು ಕಡ್ಡಿ ಹಾಕಿದ್ರೇ ಸಾಕು, ಪಕ್ಕ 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 ಅಷ್ಟೊಂದು ಸಸಿಗಳು ಬೆಳ್ಕೊಳ್ಳುತ್ತೆ. ಇದು ಎಲ್ಲ ಕಲರ್ದು ಒಂದೊಂದು ಇಸ್ಕೊಂಬಂದಿದ್ದೆ. ಹಳದಿ, ಕೆಂಪು, ಗುಲಾಬಿ, ವೈಟು ಅಂತ ಎಲ್ಲದನ್ನು ಒಂದೇ ಪಾಟಿಗೆ ಹಾಕ್ತಾಯಿದ್ದೀನಿ. ಹಾಗೆ ನನ್ನ ಹತ್ರನೂ ಸ್ವಲ್ಪ ಅಲ್ಲಿ ಹಿಂದಗಡೆ ಈ ಮಾಸ್ ರೋಸ್ ಗಿಡಗಳು ಬೆಳೆದಿತ್ತು, ಅದನ್ನೆಲ್ಲ ಕಟ್ ಮಾಡಿಕೊಂಡು ಪಾಟಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೆಚ್ಚಿಗೆ ಮಾಡಿಕೊಂಡ್ರೆ ಮತ್ತೆ ಇನ್ನೂ ಎಕ್ಸ್ಟ್ರಾ ಬೇರೆ ಪಾಟ್ಗಳಿಗೆ ಹಾಕ್ಬೋದು ಅಂತ. ಸೊ ಇದೇ ರೀತಿ ಒಂದು ಸಲ ನಾವು ನರ್ಸರಿಯಿಂದ ತಂದುಬಿಟ್ರೆ ಗಿಡಗಳನ್ನ, ಆ ಗಿಡನ ಯೂಸ್ ಮಾಡಿಕೊಂಡೆ 3-4 ಗಿಡಗಳು ಮಾಡ್ಕೋಬೋದು. ಪ್ರತಿ ಸಲ ಹೋಗಿ ನರ್ಸರಿಯಿಂದನೇ ತರಬೇಕು ಅಂತೇನಿಲ್ಲ. ಇದು ಗಾರ್ಡನಿಂಗ್ ಸ್ಟಾರ್ಟ್ ಮಾಡಿದವ್ರು ಎಲ್ಲರಿಗೂ ಗೊತ್ತಿರುತ್ತೆ. ಹಾಗೆಯೇ ಒಬ್ಬರು ಮನೆಗೆ ಹೋದಾಗ ಗಿಡಗಳು ಅಂದರೆ ಇಷ್ಟಪಡೋರು ಆ ಮನೆಯಿಂದ ಖಾಲಿ ಕೈಯಲ್ಲಿ ಬರೋದೇ ಇಲ್ಲ. ಅಲ್ಲಿನೂ ಸ್ವಲ್ಪ ಗಿಡಗಳು, ಸಸಿಗಳು ಎಲ್ಲ ಇಸ್ಕೊಂಡು ಬಂದೇ ಬರ್ತೀವಿ. ಮನೆ ಕೆಲಸನೂ ಮಾಡಿಕೊಂಡು, ಇಡೀ ಅಡುಗೆ ಕೆಲಸ ಎಲ್ಲನೂ ಮಾಡಿಕೊಂಡು ಗಾರ್ಡ್ನಿಂಗಿಗೂ ನಿಮ್ಗೆ ಹೇಗೆ ಟೈಮ್ ಸಿಗುತ್ತೆ ಅಂತ ಸುಮಾರು ಜನ ನನಗೆ ಕೇಳ್ತಾನೆ ಇರ್ತೀರ. ಇಷ್ಟ ಇರೋವಂಥ ಕೆಲಸಗಳಿಗೆ ಹೇಗೋ ಒಂದು ಟೈಮ್ ಅಡ್ಜಸ್ಟ್ ನಾವೇ ಮಾಡ್ಕೋಬೇಕು. ಆಗಲ್ಲ ಅಂತ ಕೂತ್ಕೊಬಿಟ್ರೆ ಯಾವುದೇ ಕೆಲಸನೂ ಸಹ ಆಗೋದೇ ಇಲ್ಲ. ಸೊ ನನ್ನ ಮಗ ಎದ್ದೇಳೋದು ಇನ್ನೊಂದು ಅರ್ಧ ಗಂಟೆ ಟೈಮ್ ಆಗುತ್ತೆ ಅಂತ ಅಂದ್ಕೊಂಡು ಆ ಅರ್ಧ ಗಂಟೆ ಟೈಮ್ನಲ್ಲಿ ನಾನು ಈ ಕೆಲಸನ ಮಾಡಿಕೊಂಡೆ. ಮನೆ ತುಂಬ ಈ ರೀತಿ ಗಿಡಗಳಿದ್ದಾಗ ನಮಗೆ ರೆಸ್ಟ್ ಮಾಡಲಿಕ್ಕೆ ಅಕಸ್ಮಾತ್ ಏನಾದರೂ ಬಾಲ್ಕನಿಗೆ ಈ ರೀತಿ ಪೋರ್ಟಿಗೆ ಹೋಗಿ ಏನಾದರೂ ಕೂತ್ಕೊಳ್ಳೋಣ ಅಂತ ಬಂದಾಗ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಸ್ಟ್ರೆಸ್ ಲೆವೆಲೆಲ್ಲ ಕಡಿಮೆ ಆಗುತ್ತೆ ಆ ಗಿಡಗಳನ್ನ ನೋಡ್ತಾ ಇದ್ದರೆ. ಸುತ್ತ ಹಸಿರು ಹಸಿರಿದ್ರೆ ನನಗಂತೂ ಆ ರೀತಿ ಅನಿಸುತ್ತೆ. ನಿಮಗೆ ಹೇಗೆ ನನಗೆ ಗೊತ್ತಿಲ್ಲ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇಲ್ಲಿ ಸೈಡಲ್ಲಿ ಹೊರಗಡೆ ನೋಡಲಿಕ್ಕೆ ಅಂತ ಚೆನ್ನಾಗಿ ಕಾಣಲಿ ಅಂತ ಸ್ವಲ್ಪ ಓಪನ್ ಸ್ಪೇಸ್ ಥರ ಇಲ್ಲಿ ಬಿಟ್ಟಿದ್ದೀವಿ. ಅಲ್ಲಿಗೆ ಇಲ್ಲಿ ಆ ಪರ್ಪಲ್ ಕಲರ್ದು ಏನಿದೆಯಲ್ಲ, ಅದು ನನಗೆ ಹೆಸರು ಗೊತ್ತಿಲ್ಲ ಏನು ಅಂತ, ಅದು ಹಬ್ಬುತ್ತೆ. ರೈಲಿಂಗ್ಸ್ಗೆಲ್ಲ ಹಬ್ಸೋಣ ಅಂತ ಸೈಡ್ನಲ್ಲಿ ಹಾಕಿದ್ದೀನಿ. ಸ್ವಲ್ಪ ಒಂದೇ ಒಂದು ಬಸಳೆ ಸೊಪ್ಪೊಂದು ಸಸಿ ಇತ್ತು, ಅದನ್ನು ಅಷ್ಟೇ ಚೆನ್ನಾಗಿ ಬೆಳ್ಕೊಂಡ್ರೆ ಚೆನ್ನಾಗಿ ಪಕ್ಕ ಪಕ್ಕ ಇನ್ನೊಂದು ಸಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನಲ್ಲಿ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಮಣ್ಣು ಮಿಕ್ಕಿತ್ತು. ಆ್ಯಂಡ್ ಇಲ್ಲಿ ಸ್ವಲ್ಪ ಮಣ್ಣು ಕಡಿಮೆ ಅಂತ ಅನ್ನಿಸ್ತು ನನಗೆ. ಏಕೆಂದರೆ ಇಲ್ಲಿ ಮಳೆ ಬಂದುಬಿಟ್ರೆ ಡೈರೆಕ್ಟ್ ಎರಚಲು ಬಂದಾಗ ಮಣ್ಣಿನ ಜೊತೆಗೆ ನೀರೆಲ್ಲ ತುಂಬ್ಕೊಬಿಟ್ರೆ ಗಿಡಗಳೆಲ್ಲ ಕೊಳ್ತೋದಂಗೆ ಆಗ್ಬಿಡುತ್ತೆ ಖಾಲಿ ಇತ್ತು ಅಂತ ಅನ್ಸಿದ್ರೆ. ಸೊ ಹಾಗಾಗಿ ಅಲ್ಲಿ ಮಣ್ಣನ್ನೆಲ್ಲ ಎಕ್ಸ್ಟ್ರಾ ಏನೇನಿತ್ತು ಅದನ್ನೆಲ್ಲ ತುಂಬಿ ಸದ್ಯಕ್ಕೆ ಗಾರ್ಡನಿಂಗ್ ಕೆಲಸ ಮುಗಿಸಿದ್ದೀನಿ. ಗಾರ್ಡನಿಂಗ್ ಕೆಲಸ ಮುಗೀತು. ನೆಕ್ಸ್ಟ್ ಇಲ್ಲಿ ಅಡುಗೆ ಕೆಲಸಕ್ಕೆ ಶುರು ಹಚ್ಕೊಂಡಿದ್ದೀನಿ. ಇವತ್ತು ಅಂದರೆ ಭಾನುವಾರ ಮಧ್ಯಾಹ್ನಕ್ಕೆ ನಾನು ಏನು ಲಂಚ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಸ್ಯಾಂಡ್ವಿಚ್ ಮಾಡ್ಕೊಂಡಿದ್ವಿ. ಅಂದರೆ ಅವಕಾಡೋ ಇತ್ತು ಸ್ವಲ್ಪ ಜಾಸ್ತಿನೇ, ಹಾಗಾಗಿ ಅವಕಾಡೋನ ಯೂಸ್ ಮಾಡಿಕೊಂಡು ಸ್ಯಾಂಡ್ವಿಚ್ ಮಾಡಿದ್ದೆ ನಾನು. ಮಧ್ಯಾಹ್ನಕ್ಕೆ ಸ್ವಲ್ಪ ತೊಕ್ಕು ಅಥವಾ ಪಚಡಿ ಅಂತ ಏನು ಹೇಳ್ತೀವಲ್ಲ ಅದನ್ನು ಪ್ರಿಪೇರ್ ಮಾಡೋಣ ಅಂತ ಟೊಮೆಟೊ ಕೊತ್ತಂಬರಿ ಸೊಪ್ಪಿಂದು ಪಚಡಿಗೆ ಎಲ್ಲ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು 5 ಟೊಮ್ಯಾಟೊ ತೊಗೊಂಡಿದ್ದೀನಿ. ಹಾಗೆಯೇ 2 ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿ ಜಜ್ಜಿ ಇಟ್ಕೋತಾ ಇದ್ದೀನಿ. ಟೊಮ್ಯಾಟೊನ ಈ ರೀತಿ ಕಟ್ ಮಾಡಿ ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೋಬೇಕು. ಹೇಗೇ ಇದ್ರೂ ಇದನ್ನು ಫ್ರೈ ಮಾಡಿ ಸ್ವಲ್ಪ ಮಿಕ್ಸರ್ಗೆ ಹಾಕಿ ಪೇಸ್ಟ್ ಥರ ಮಾಡ್ಕೋತೀವಲ್ವ, ಸ್ವಲ್ಪ ದಪ್ಪ ದಪ್ಪದಾಗೇ ಹೆಚ್ಚಿಟ್ಕೊಳ್ಳಿ. ಯಾವಾಗ್ಲೂ ಅನ್ನ ಸಾಂಬಾರು ಬೇಳೆದೇ ತಿಂದು ತಿಂದು ಬೇಜಾರಾಗಿದೆ ಅಥವಾ ಟೊಮ್ಯಾಟೊದಲ್ಲಿ ರಸಂ ಬಿಟ್ಟರೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಯೋಚನೆ ಮಾಡ್ತಿದ್ದವ್ರಿಗೆ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಟೊಮ್ಯಾಟೊ ಕೊತ್ತಂಬರಿ ಸೊಪ್ಪಿನ ಪಚ್ಚಡಿ ಹಾಕ್ಕೊಂಡು ತಿಂತಾಯಿದ್ರೆ ಒಂದು ಎರಡು ತುತ್ತು ಎಕ್ಸ್ಟ್ರಾನೇ ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಈ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾಯಿತು. ನೆಕ್ಸ್ಟ್ ಏನೇನು ಬೇಕು ಅಂತೆಲ್ಲ ನಾನು ಫ್ರಿಜ್ಜಿಂದ ತೆಗೆದು ಜೋಡಿಸ್ಕೊತಾ ಇದ್ದೀನಿ. ಹುಣಸೆಹಣ್ಣಿನ ಪೇಸ್ಟು ಮನೆಯಲ್ಲೇ ಮಾಡಿರೋದು ನಾನು. ತುಂಬ ಜನ ಹೊರಗಡೆಯಿಂದ ತಂದಿದ್ದ ಯಾವ ಬ್ರ್ಯಾಂಡು ಅಂತ ಕೇಳ್ತೀರಾ. ವಿಡಿಯೋ ನಾನು ಬೇಕಿದ್ದರೆ ಒಂದು ಸಲ ಶೇರ್ ಮಾಡ್ತೀನಿ, ನೋಡಿಕೊಂಡು ಮಾಡಿಟ್ಕೊಳ್ಳಿ. ಒಂದು ತಿಂಗಳ ತನಕ ಸ್ಟೋರ್ ಮಾಡಿಟ್ಕೋಬೋದು. ಇಲ್ಲಿ ಒಂದು ಕಂತೆ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ನೀರೊಳಗೆ ಹಾಕಿ ಇಟ್ಕೊಂಡಿದ್ದೀನಿ. ಖಾರಕ್ಕೆ ಒಂದು 7ರಿಂದ 8 ಹಸಿರು ಮೆಣಸಿನ್ಕಾಯಿ ತೊಗೋತಾ ಇದ್ದೀನಿ. ಸ್ವಲ್ಪ ಸ್ಪೈಸಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಂತ. ನೀವು ಸ್ವಲ್ಪ ಸ್ಪೈಸ್ ಬೇಕಾದ್ರೂ ಕಡಿಮೆ ಮಾಡ್ಕೋಬೋದು. ಇವಾಗ ಪಚಡಿ ಮಾಡೋದಕ್ಕೆ ಒಂದು ಪ್ಯಾನ್ನ ಇಟ್ಟಿದ್ದೀನಿ. ಲೋ ಫ್ಲೇಮ್ ಮಾಡಿಕೊಂಡು ಇದಕ್ಕೆ ಕಾಲು ಚಮಚ ಆಗುವಷ್ಟು ಸಾಸಿವೆ, ಕಾಲು ಚಮಚ ಆಗುವಷ್ಟು ಜೀರಿಗೆ, ಕಾಲು ಚಮಚಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಮೆಂತ್ಯನ ಹಾಕೋಬೇಕು. ಇವಿಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು ಚೆನ್ನಾಗಿ. ಅದ್ರ ಘಮ ಬಿಟ್ಟು ಸ್ವಲ್ಪ ಜೀರಿಗೆ ಎಲ್ಲ ಕೆಂಪಾಗೋವರೆಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ಒಂದು ದೊಡ್ಡ ಚಮಚದಲ್ಲಿ ಕಡಲೆಬೇಳೆ ಹಾಗೆಯೇ ಕಡಲೆ ಬೀಜ ಎರಡನ್ನೂ ಸಹ ಹಾಕ್ಕೊಂಡು ಇದನ್ನು ಅಷ್ಟೇ ಕೆಂಪಾಗೋವರೆಗೂ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆ ಹಾಕಿಲ್ಲ ನಾನು ಇದುವರೆಗೂ. ಇದು ಚೆನ್ನಾಗಿ ಡ್ರೈ ರೋಸ್ಟ್ ಆದ ನಂತರ ಜಜ್ಜಿಟ್ಕೊಂಡಿದ್ನಲ್ಲ 2 ಗೆಡ್ಡೆ ಬೆಳ್ಳುಳ್ಳಿ ಅದು, ಹಾಗೆಯೇ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ದಪ್ಪ ದಪ್ಪದಾಗಿ ಇದನ್ನು ಸಹ ಹೆಚ್ಚಿಟ್ಕೊಂಡಿದ್ದೀನಿ ಕೊತ್ತಂಬರಿ ಸೊಪ್ಪನ್ನ. ಇವಿಷ್ಟು ಹಾಕಿದ ನಂತರ ಇದಕ್ಕೆ 1 ಸ್ಪೂನ್ ಎಣ್ಣೆನ ಹಾಕಿ ಮೆಣಸಿನ್ಕಾಯ್ದು ಘಾಟ್ ಸ್ಮೆಲ್ ಬರ್ತಾ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಕಡಿಮೆ ಆಗೋವರೆಗೆ ಚೆನ್ನಾಗಿ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದ ನಂತರ ಇದನ್ನು ಮಿಕ್ಸರ್ ಜಾರಿಗೆ ತೆಗೆದಿಟ್ಕೊಬಿಡಿ. ಇದು ಅನ್ನಕ್ಕಷ್ಟೇ ಅಲ್ಲ, ರೊಟ್ಟಿಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ನೀವೆಲ್ಲಾದರೂ ಟ್ರಾವೆಲ್ಗೆ ಹೋಗ್ತಾ ಇದ್ದೀರಾ ಅಂದರೆ ಆವಾಗ್ಲೂ ಮಾಡಿಟ್ಕೊಂಡು ಹೋಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅದೇ ಪ್ಯಾನ್ಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ 5 ಟೊಮ್ಯಾಟೊ ಏನು ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸಿ ಇದಕ್ಕೆ ಅರ್ಧ ಚಮಚ ಅರಿಶಿನ ಪುಡಿ, ಹಾಗೆಯೇ ರುಚಿಗೆ ಉಪ್ಪು ಇವಾಗಲೇ ಹಾಕ್ತಾಯಿದ್ದೀನಿ. ಮತ್ತು ಏನು ಎಕ್ಸ್ಟ್ರಾ ರುಬ್ಬೇಕಾರೆಲ್ಲ ನಾನು ಉಪ್ಪು ಹಾಕಲ್ಲ. ಉಪ್ಪು ಹಾಕಿದ್ರೆ ಬೇಗ ಟೊಮೆಟೊ ಸಾಫ್ಟಾಗಿಯೂ ಸಹ ಆಗುತ್ತೆ. ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ಉಪ್ಪು. ನಮಗೆ ನೋಡೋದಕ್ಕೆ ಟೊಮೆಟೊ ಜಾಸ್ತಿ ಇದೆ ಅಂತ ಅನಿಸುತ್ತೆ, ಬಟ್ ರುಬ್ಬೇಕಾದ್ರೆ ಕಡಿಮೆ ಆಗಿಬಿಡುತ್ತಲ್ವ, ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಬೇಕು ಅಂತ ಅನಿಸಿದ್ರೆ ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಆ ಕಡೆ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ ಚೆನ್ನಾಗಿ, ಅಲ್ಲಿವರೆಗೆ ಮೊದಲೇ ಏನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಅದನ್ನು ಪಲ್ಸ್ ಮೋಡಲ್ಲಿ ಈ ರೀತಿ ಪೌಡರ್ ಮಾಡಿ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಟೊಮೆಟೊ ನೋಡಿ ಚೆನ್ನಾಗಿ ಸಾಫ್ಟಾಗಿದೆ, ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗಿ ಸ್ವಲ್ಪ ಗಟ್ಟಿಯಾಗಿದೆ. ಇಷ್ಟರ ತನಕ ನಾವು ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡ್ರೆ ಸಾಕು. ಇವಾಗ ಫೈನಲ್ ಆಗಿ ಸ್ಟವ್ನ ಆಫ್ ಮಾಡಿ ಇದಕ್ಕೆ ಅರ್ಧ ಚಮಚ ಆಗೋಷ್ಟು ಮಾತ್ರ ಹುಣಸೆಹಣ್ಣಿನ ಪೇಸ್ಟು, ಒಂದು ಸಣ್ಣ ಪೀಸ್ ಬೆಲ್ಲ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ವ, ಸೊ ಸ್ವಲ್ಪ ಬೆಲ್ಲ ಹಾಕಿದ್ರೆ ಸ್ಪೈಸ್ ಲೆವೆಲ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ಕೊತ್ತಂಬರಿ ಎಲ್ಲ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ತರಿ ತರಿ, ಅದೇ ಮಿಕ್ಸಿ ಜಾರಿಗೆ ಈ ಟೊಮ್ಯಾಟೊನು ಸಹ ಹಾಕಿ ನೀರನ್ನು ಸ್ವಲ್ಪನೂ ಹಾಕ್ದೇನೆ ಈ ರೀತಿ on and off on and off ಮಾಡ್ತಾ ತರಿ ತರಿಯಾಗಿ ಸ್ವಲ್ಪ ಗಟ್ಟಿಯಾಗಿ ರುಬ್ಬಿಟ್ಕೋಬೇಕು. ಸ್ವಲ್ಪನೂ ನೀರು ಹಾಕಬಾರ್ದು ಇದಕ್ಕೆ. ಇದನ್ನು ಒಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿದ್ದೀನಿ. ಫೈನಲ್ ಆಗಿ ಇದಕ್ಕೊಂದು ಒಗ್ಗರಣೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದರೆ ಚೆನ್ನಾಗಿ ಅನಿಸುತ್ತೆ. ಸಾಸಿವೆ ಹಾಕಿದ್ದೀನಿ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಇಂಗು ಹಾಕಿ ಕೊನೆಯಲ್ಲಿ ಕರಿಬೇವು ಹಾಗೆ ಒಣಮೆಣಸಿನ್ಕಾಯ್ದು ಒಗ್ಗರಣೆ ಹಾಕಿ ಈ ಬಿಸಿ ಬಿಸಿ ಒಗ್ಗರಣೆನ ಈ tomatopachadi, ಟೊಮೆಟೊ ಕೊತ್ತಂಬರಿ ಸೊಪ್ಪಿನ ಪಚಡಿಗೆ ಹಾಕಿ ಮಿಕ್ಸ್ ಮಾಡಿ ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸರ್ವ್ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ. ಆ್ಯಂಡ್ ಪ್ಲೇನ್ ಆಯ್ತಲ್ವ, ಇದಕ್ಕೊಂದು ಸ್ವಲ್ಪ ಹಪ್ಪಳನೋ ಸಂಡಿಗೆನೋ ಇದ್ದರೆ ಚೆನ್ನಾಗಿರುತ್ತೆ ಅಂತ ಇಲ್ಲಿ ನಾನು ಸಂಡಿಗೆನೂ ಸ್ವಲ್ಪ ಕರ್ದಿಟ್ಕೋತಾ ಇದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಯಾವಾಗಲೂ ಟೊಮ್ಯಾಟೊನ ಜಾಸ್ತಿ ಮನೆಯಲ್ಲಿದ್ದರೆ ರಸಂ ಮಾಡ್ತೀರಾ ಅಥವಾ ಟೊಮೆಟೊ ಗೊಜ್ಜು ಎಲ್ಲ ಮಾಡ್ತಾನೆ ಇರ್ತೀವಿ. ಇದೊಂಥರ ಸ್ಪೆಷಲ್ ರೆಸಿಪಿ. ಇದು ಜಾಸ್ತಿ ಆಂಧ್ರ ಸೈಡ್ ಮಾಡ್ತಾರೆ ಇದನ್ನು, ಟೊಮೆಟೊ ಕೊತ್ತಂಬರಿ ಪಚಡಿ ಅಂತ ಹೇಳ್ತಾರೆ. ನೀವೂ ಸಹ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಎಣ್ಣೆ ಎಲ್ಲ ಜಾಸ್ತಿ ಹಾಕಿರ್ತೀವಲ್ವ, ಸೊ ಒಂದು 2 to 3 days ಇಟ್ರೂ ಏನೂ ಕೆಡೋದಿಲ್ಲ, ಇದು ತುಂಬಾ ಚೆನ್ನಾಗಿರುತ್ತೆ. ಅನ್ನದ ಜೊತೆ ಮಾತ್ರ ಬಿಸಿ ಬಿಸಿ ಅನ್ನದ ಜೊತೆ ಸಹ ಹಪ್ಪಳ ಸಂಡಿಗೆ ಇದ್ರಂತೂ ನಿಜಕ್ಕೂ ಒಂದೆರಡು ತುತ್ತು ಜಾಸ್ತಿನೇ ತಿಂತೀವಿ, ಅಷ್ಟು ಚೆನ್ನಾಗಿರುತ್ತೆ ಇದು. ಹೇಗನ್ನಿಸ್ತು ಇವತ್ತಿನ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ಇನ್ಯಾವ ಥರ ರೆಸಿಪೀಸ್ ಬೇಕು ಹಾಗೆ ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ಮತ್ತು ಇನ್ನೊಂದು ಹೊಸ ರೆಸಿಪಿ ಜೊತೆ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.